ಪ್ರಧಾನಿ ನರೇಂದ್ರ ಮೋದಿ ಹೊಸ ಮೂರು ಕ್ರಿಮಿನಲ್ ಕಾನೂನುಗಳ ಯಶಸ್ವಿ ಅನುಷ್ಠಾನವನ್ನು ಚಂಡೀಗಢದಲ್ಲಿಂದು ದೇಶಕ್ಕೆ ಸಮರ್ಪಿಸಿದರು. ಕೇಂದ್ರ ಗೃಹ ಹಾಗೂ ಸಹಕಾರ ಸಚಿವ ಅಮಿತ್ ಶಾ ಅವರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು.
सुधाकर तमाम जानकारी हमसे साझा कर रहे थे चंडीगढ़ से और आपको बताएं कि प्रधानमंत्री narendra modi पहुंच चुके हैं।
साथ में माननीय श्री Amit Shah ji में हार्दिक स्वागत अभिनंदन है आप सबकी तरफ से। पूरे सम्मान भरी करतल ध्वनि के साथ आइए स्वागत करें। निवेदन है ये जिसमें चंडीगढ़ की पहचान ओपन हैंड समेत यहाँ के महत्वपूर्ण स्मारकों और भवनों का थ्री डी।
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ, ಹೊಸ ಕ್ರಿಮಿನಲ್ ಕಾನೂನುಗಳ ಅನುಷ್ಠಾನವು ನಮ್ಮ ಸಂವಿಧಾನ, ದೇಶದ ನಾಗರಿಕರಿಗೆ ಕಲ್ಪಿಸಿರುವ ಆದರ್ಶಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಇರಿಸಿರುವ ಸದೃಢ ಹೆಜ್ಜೆಯಾಗಿದೆ ಎಂದು ಹೇಳಿದರು.
अभी मैं मैं भी यहां सबसे आग्रह करता हूं कि समय निकाल करके
ಹೊಸ ಅಪರಾಧ ಕಾಯ್ದೆಗಳು ಭಾರತವನ್ನು ವಸಾಹತುಶಾಹಿ ಪರಂಪರೆಯಿಂದ ಮುಕ್ತಗೊಳಿಸುತ್ತವೆ ಎಂದು ಘೋಷಿಸಿದರು.
इस लाइव डेमो को जरूर देखें, लॉ के स्टूडेंट देखें,
ಚಂಡೀಗಢದಲ್ಲಿ ಹೊಸ ಕ್ರಿಮಿನಲ್ ಕಾಯ್ದೆಗಳನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದ್ದಕ್ಕಾಗಿ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನ ವಕೀಲರು ಹಾಗೂ ಬಾರ್ ಕೌನ್ಸಿಲ್ ಸದಸ್ಯರಿಗೆ ಪ್ರಧಾನಿ ಧನ್ಯವಾದ ಸಲ್ಲಿಸಿದರು.
बार के साथी देखें, जुडिशरी के भी साथियों को अगर सुविधा हो वे भी देखें। मैं इस अवसर पर सभी देशवासियों को भारतीय न्याय संहिता, नागरिक संहिता के लागू होने की अनेक अनेक शुभकामनाएं देता हूं।
ಇದಕ್ಕೂ ಮುನ್ನ ಮಾತನಾಡಿದ ಅಮಿತ್ ಶಾ, ಮೂರು ಹೊಸ ಕ್ರಿಮಿನಲ್ ಕಾನೂನುಗಳನ್ನು ಮೂರು ವರ್ಷಗಳಲ್ಲಿ ಇಡೀ ದೇಶದಲ್ಲಿ ಜಾರಿಗೆ ತರಲಾಗುವುದು.
कानून प्रणाली के लिए
ದೇಶದಲ್ಲಿ ಈಗ ಜಾರಿಗೆ ತಂದಿರುವ ಹೊಸ ಕಾನೂನುಗಳು ಭಾರತೀಯರಿಂದ ಭಾರತದ ಸಂಸತ್ತಿನಲ್ಲಿ ರೂಪುಗೊಂಡವಾಗಿವೆ. ಜನರಿಗೆ ನ್ಯಾಯವನ್ನು ತ್ವರಿತವಾಗಿ ತಲುಪಿಸುವಂತೆ ಕಾಯ್ದೆಗಳನ್ನು ವಿನ್ಯಾಸಗೊಳಿಸಲಾಗಿದೆ ಎಂದು ವಿವರಿಸಿದರು.
भारतीय नागरिक सुरक्षा संहिता और भारतीय साक्ष्य अधिनियम को पूर्णतया इंप्लीमेंट करने वाला देश का सबसे पहला यूनिट हमारा चंडीगढ़ बनने जा रहा है। इसलिए चंडीगढ़ वालों को बहुत बहुत बधाई।
पहले लगे कि ज्यादा मुकदमे, लेकिन बाद लगेगी लोगों को अपराधों की।
ಇದಕ್ಕೂ ಮೊದಲು ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಚಂಡೀಗಢದಲ್ಲಿ ಮೂರು ಹೊಸ ಅಪರಾಧ ಕಾನೂನುಗಳಾದ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಹಾಗೂ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅನುಷ್ಠಾನ ಕುರಿತ ವಸ್ತು ಪ್ರದರ್ಶನ ಕೇಂದ್ರಕ್ಕೆ ಭೇಟಿ ನೀಡಿ ಹೊಸ ಕಾಯ್ದೆಗಳಡಿ ಅಪರಾಧ ಸ್ಥಳ ತನಿಖೆಯ ಪ್ರದರ್ಶನವನ್ನು ವೀಕ್ಷಿಸಿದರು.
कानूनों के जरिए आम जनता को न्याय तो दिलाएंगे, ढंग से न्याय प्रणाली तो के लिए सेंसिटिव हो, उस तरह की समाज विकसित भारत जो आज की थी आज दिख रहा है, आप जो।